Welcome back to serial Santhe channel. ಮಂಗಳವಾರದ ಸಂಚಿಕೆಯಲ್ಲಿ ನೀನಾದನ serial ಏನೇನೆಲ್ಲ ಆಗುತ್ತೆ ಅಂತ ಒಂದು ಪುಟ್ಟ ಪ್ರೊಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ vikramನ ಮನೆ ಕರ್ಕೊಂಬರ್ತಾಳೆ veda. ಇನ್ಯಾರಿಗೂ ಸಿಕ್ಕಿರಲ್ಲ ನಮ್ಮ vikram, ಬಟ್ ನಮ್ಮ ವೇದನ ಪ್ರೀತಿಗೆ ಕಟ್ಟು ಬಿದ್ದು ಮನೆಗೆ ಬರ್ತಾಳೆ. ತಾಳಿ ತಾಳಿ ಹಿಡ್ಕೊಂಡು ಆಣೆ ಬೇರೆ ಮಾಡಿರ್ತಾಳೆ. ನೋಡು vikram, ಈ ತಾ ಈ ತಾಳಿ ಹಿಡ್ಕೊಂಡು ಆಣೆ ಮಾಡ್ತಿದ್ದೀನಿ, ಈ ಬೆಟ್ಟ ಬಿಟ್ಟು ಕೆಳಗಡೆ ಹೋಗೋದ್ರೊಳಗೆ ನೀನು ನನ್ನ ಜೊತೆ ಬರೋಕ್ಕೆ ಒಪ್ಪಿಲ್ಲ ಅಂದರೆ ನೀನು veda ಮತ್ತೆ ನಿನಗೆ ಯಾವತ್ತೂ ಕೈಗೆ ಸಿಗಲ್ಲ ಅಂತ ಬ್ಲ್ಯಾಕ್ಮೇಲ್ ಮಾಡಿ ಮನೆಗೆ ಕರ್ಕೊಂಡು ಬಂದಿರ್ತಾಳೆ vikramನ. ಮನೆ ಕರ್ಕೊಂಡು ಬಂದಮೇಲೆ ದಾಮೋದರನ ಜೊತೆ ಸ್ವಲ್ಪ ವಾದ ಕೂಡ ಆಗುತ್ತೆ. ಈ ಕಡೆ ಶಕುಂತಲಾ ಅಮ್ಮಂಗೆ ನಮ್ಮ vikram ಸುಮ್ಮನಿಲ್ಲಾರ್ದಿರ ಏನಾದರೂ ತಿನ್ನಕ್ಕೆ ಬೇಕೇನಪ್ಪ, ಊಟಕ್ಕೆ ಇಟ್ಕೊಡ್ಲೇನಪ್ಪ, ಎಷ್ಟೊಂದು ಹೊತ್ತೋಯ್ತು ಮಗ ನೀನು ಹೋಗಿ ಅಂತ ಏನೇನೋ ಅಂದಿದ್ದಕ್ಕೆ, ಹ್ಞೂ ನೀನು ಕೊಟ್ಟಿರೋ ನೋವು ನೋವಿನ ತುತ್ತೇ ನಾನು ಇನ್ನೂ ಬಾಯಲ್ಲಿ ಇಟ್ಕೊಂಡು ಅಗಿತಾ ಇದ್ದೀನಿ, ಅದೇ ಜೀರ್ಣ ಆಗ್ತಾ ಇಲ್ಲ ಅಂತ ಏನೇನೋ ಸ್ವಲ್ಪ ಚುಚ್ಚಿನ ಮಾತು ಅಂದ್ಬಿಟ್ಟಿರ್ತಾನೆ ನಮ್ಮ vikram. veda ಬೈದಿರ್ತಾಳೆ, ಅಲ್ಲ ಕಣೋ ಯಾಕೋ ಅಮ್ಮಂಗೆ ಇನ್ನೂ ಚುಚ್ಚು ಮಾತಾಡ್ತಿದ್ಯಾ, ಇದನ್ನ ನೀನು ಎಲ್ಲಿವರೆಗೂ ಇನ್ನೂ ಈ ಥರನೇ ಚುಚ್ಚು ಮಾತಾಡ್ತಿರ್ತೀಯ ಅಂತ. ಅದಕ್ಕೆ ನಾನು ಸಾಯೋವರೆಗೂ ಹಿಂಗೆ ಕಣೆ, ನಾನು ಬದಲಾಗಲ್ಲ ಅಂತ ಹೇಳ್ಬಿಟ್ಟು ಹೋಗಿರ್ತಾನೆ. ರೂಮಲ್ಲಿನೂ ಕೂಡ ಅಷ್ಟೇ ವೇದನ ಜೊತೆ ಸ್ವಲ್ಪ ಏನೇನೋ ಚಿಪ್ ಪುಟ್ ಪುಟ್ಟದಾಗಿ ಮಜ್ ರೂಮ್ನ ಹೊಲ್ಸಾಗಿ ಇಟ್ಕೊಂತೀಯ, ರೂಮ್ನ ನೀಟಾಗಿ ಇಟ್ಕೊಳ್ಳಲ್ಲ, ನಾನೇ ನಿನ್ನ ರೂಮ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು veda ಹಾಗೆ ಜಗಳ ಮಾಡಿರ್ತಾಳೆ vikram ಹತ್ರ. ಹಾಗೆ ಒಬ್ರ ಮೇಲೆ ಒಬ್ಬರು ಮಿಸ್ಸಾಗಿ ಬಿದ್ದು ಸ್ವಲ್ಪ ರೊಮ್ಯಾನ್ಸ್ ಕೂಡ ಆಗುತ್ತೆ. ಇನ್ಮೇಲೆ ನಿನ್ನ ರೂಮಿಗೆ ನೀನು ಇದೆಯಾ ಅಂದರೆ ನಾನು ಬರೋದೇ ಇಲ್ಲ ಕಣೋ ಹಂದಿ ಮುಖದವನೇ ಅಂದು veda ಹೋಗ್ತಾಳೆ. ಈ ಈ ಕಡೆ ವೈಶು ರೂಮಲ್ಲಿದ್ದಾಗ ಅಲ್ಲಿಗೆ ಹೋಗಿ ಪಾಪ ಅವಳನ್ನ ತುಂಬ ಸಂತೈಸೋಕ್ಕೆ ನಮ್ಮ veda ತುಂಬ ಟ್ರೈ ಮಾಡ್ತಾಳೆ. ದಯವಿಟ್ಟು ಕ್ಷಮಿಸು, ನಂದು ಸತ್ಯನ ನಿನಗೆ ಹೇಳ್ಬೇಕು ಅಂತ ಎಷ್ಟೋ ಸಲ ಬಂದೆ, ಅದೇ ಪರಿಸ್ಥಿತಿ ಹಂಗಿರಲಿಲ್ಲ, ನಾನೇ ಗೊಂದಲದಲ್ಲಿದ್ದೆ, ನನ್ನನ್ನು ಕ್ಷಮಿಸಿಲ್ಲ ಅಂದರೂ ಪರವಾಗಿಲ್ಲ, ಅಮ್ಮನ್ನಾದರೂ ಕ್ಷಮಿಸು, ಅವ್ರಿಗೆ ಚುಚ್ಚು ಚುಚ್ಚಿ ಮಾತಾಡಬೇಡ, ಅವ್ರು ಮೊದಲೇ ಹಿಂಸೆಯಲ್ಲಿದ್ದಾರೆ, ಮೊದಲೇ ಕಷ್ಟ ಅನುಭವಿಸಿದ್ದಾರೆ ಅಂತ ಏನೇನೋ ಅವಳನ್ನು ಸಮರ್ಪಣೆ, ಅವಳನ್ನು ಅವಳನ್ನು ಮನಸ್ಸು ಬದಲಾಯಿಸೋಕ್ಕೆ, ಅವಳು ಚೇಂಜ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾಳೆ ಪಾಪ ನಮ್ಮ veda. ಆದರೆ ಈ ವೈಶು ಸ್ವಲ್ಪ ದುರಹಂಕಾರದಿಂದ ಮಾತಾಡ್ತಾಳೆ, ಏನು ಬೇಕಾಗಿಲ್ಲ, ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸಲ್ಲ, ಅವನು ನಮ್ಮ ಅಣ್ಣನ ನಮ್ಮ ನಮ್ಮ ಅಣ್ಣಂಗೆ ನನಗೆ ಇಬ್ರಿಗೂ ನೀವು ಮೋಸ ಮಾಡಿಬಿಟ್ಟೆ, ನೀನು ದೇವರಾಗ ಕೊರಟಿದ್ದೆ, ಎಲ್ಲ ಗೊತ್ತಿದ್ರು ಹಾಗೆ ಹಿಂಗೆ ಅಂತ ಏನೇನೋ ಹೇಳ್ತಾಳೆ. ಪಾಪ ಇಲ್ಲಿಂದ ಹೊರಟೋಗು ಅಂತ ಬೇರೆ ಜೋರು ಮಾಡ್ತಾಳೆ. veda ಅಲ್ಲಿಂದ ಬರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಬಾಲ, ಮುನ್ನ, ನಮ್ಮ vikram ಮೂರು ಜನ ಹೊರಗೆ ಕೂತಿರ್ತಾರೆ. ಅಣ್ಣ, ಈ ವಿಧಿ ಲಿಖಿತ ಅಂತ ಇರುತ್ತಲ್ಲ ಅಣ್ಣ, ಅದನ್ನು ಯಾರ ಕೈಯಿಂದನೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಮುನ್ನ ಅಂತಾನೆ. ಅದಕ್ಕೆ ನಮ್ಮ vikram ಇದ್ದವನು, ಹ್ಞೂ ಈ ಥರದವೆಲ್ಲ ನೀವು ಮಾತಾಡ್ತಿದ್ದೀರಾ ಅಂತಂದರೆ ಇದನ್ನು ಪಕ್ಕ ನಿಮ್ಮ ಅತ್ತಿಗೆ ಹೇಳ್ಕೊಟ್ಟಿರ್ತಾಳೆ ಹೌದಾ ಅಂತ vikram ಕೇಳ್ತಾನೆ. ಅದಕ್ಕೆ ಮುನ್ನ ಬಾಲ ಇದ್ದವರು ಯಾ ಯಾ ಅದಕ್ಕೇನೆ ಹೇಳ್ಕೊಟ್ಟಿದ್ದು ಅಂತ ಜೋಕ್ ಕೂಡ ಮಾಡ್ತಾರೆ. ಅಲ್ಲ ಕಣ್ರು, ನಿಮ್ಮ ನಿಮ್ಮ ಅತ್ತಿಗೆಗೆ ನಾನು ತಾಳಿ ಕಟ್ಟಿದ್ದು ಮೋಸ, ನಾನು ಬೆನ್ನಿಗೆ ಚೂರಿ ಹಾಕಿದ್ನಂತೆ, ಅವಳಿಗೆ ನಾನು ತಾಳಿ ಅನ್ನೋ ಇದರಲ್ಲಿ ಅವಳನ್ನು ಕಟ್ಟಾಕಿದ್ನಂತೆ. ಅದೇ ಇವಳಾದರೆ ನನಗೆ ಬೇಕಾಗಿಲ್ಲದೆ ಇರೋ ಅಮ್ಮನ್ನ ಕರ್ಕೊಂಬಂದು ಇಲ್ಲಿ ನನ್ನ ಎದುರಿಗೆ ನಿಲ್ಲಿಸಿದ್ದಾಳೆ, ನಮ್ಮ ಮನಸ್ಸನ್ನ ಒಡೆದಿದ್ದಾಳೆ. ಇದಾದರೆ ವಿಧಿ ಲಿಖಿತ, ಇದಾದರೆ ಮೋಸ ಅಲ್ಲ, ಅವಳಿಗೊಂದು ರೂಲ್ಸು ನನಗೊಂದು ರೂಲ್ಸಾ ಅಂತ ಅಂತಾನೆ vikram. ನನಗಂತೂ ನಿಮ್ಮ ಅತ್ತಿಗೆ ಮುಖ ನೋಡಿದಾಗೆಲ್ಲ ಅವಳು ನನಗೆ ಹೇಳಿರೋ ಸುಳ್ಳೇ ನೆನಪಿಗೆ ಬರ್ತಿರ್ತವೆ ಯಾವಾಗ್ಲೂ. ಬೇಡ ಅಂತಿದ್ದ ಬಿಟ್ಟಿದ್ದ ಅಮ್ಮನ್ನ ಮೋಸ ಮಾಡಿ ಕರ್ಕೊಂಬಂದ್ಲಲ್ಲ, ನನಗೆ ಹೆಂಗೆ ಎಷ್ಟು ಕೆಟ್ಟದಾಗಿ ಫೀಲ್ ಆಗ್ತಿದೆ ಗೊತ್ತಾ, ಒಂಥರ ನನ್ನ ಪ್ರೀತಿನ ಕಾಲಲ್ಲಿ ಹಾಕೊಂಡು ತುಳಿತಾ ಇರೋ ಥರ ಫೀಲ್ ಆಗ್ತಿದೆ ಅಂತ ಅಂತಾನೆ vikram. ನಾನು ಯಾವ್ಯಾವಾಗೆಲ್ಲ ನನಗೆ ಪ್ರೀತಿ ಬೇಕು ಅಂತ ನಾನು ಅವಣಿಸ್ತಿರ್ತೀನೋ, ನಾನು ಯಾವ್ಯಾವಾಗೆಲ್ಲ ಪ್ರೀತಿನ ಬೇಕು ಅಂತ ನಾನು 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 ನೋಡ್ತಾ ಇರ್ತೀನೋ ಅವಾಗೆಲ್ಲ ನನಗೆ ಸಿಕ್ಕಿದ್ದು ಬರೀ ಮೋಸ, ಬರೀ.
ನೋವು ಇಷ್ಟೇ ಕಂಡ್ರೋ ಸಿಕ್ಕಿದ್ದು ನನಗೆ. ನನಗೆ ಮೊದಲು ಚಿಕ್ಕವನಿದ್ದಾಗ ಪ್ರೀತಿ ಬೇಕು ಅಂತ ಅಮ್ಮ ಅಮ್ಮ ಅಂದೆ, ಅವಳು ನೋವು ಕೊಟ್ಟೋದ್ಲು. ಇವಾಗ ತಾಯಿ ರೂಪದಲ್ಲಿ ಈ veda ಬಂದಿದ್ದಾಳೆ ಅಂತ ಇವಳ ಹತ್ರನಾದರೂ ಪ್ರೀತಿನ ನೋಡೋಕೆ ಹೋದರೆ ಇವಳು ನನಗೆ ಮೋಸ ಮಾಡಿಬಿಟ್ಲು. ಅವಳನ್ನ ಎಷ್ಟೊಂದು ನಂಬಿದ್ದೆ ನಿಮ್ಮದಕ್ಕೆ ನಾನು, ಹಾಗೆ ಹಿಂಗೆ ಅಂತ ಪಾಪ ತನ್ನ ಮನಸ್ಸಲ್ಲಿರೋದನ್ನು ಹೇಳ್ತಾ ಇರ್ತಾನೆ ಬಾಲಮುನ್ನನ ಜೊತೆ. ನೋಡೋಣ ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋಡಲ್ಲಿ ಏನೇನಾಗುತ್ತೆ. ತನ್ನ ತಾಯಿನ ಇನ್ನೂ ಒಪ್ಕೊಳ್ಳೋಕ್ಕೆ ರೆಡಿನೇ ಇಲ್ಲ, ಅವಳು ನನಗೆ ಇನ್ನೂ ಬೇಡ ಅಂತಲೇ ಇದ್ದಾನೆ ನಮ್ಮ ವಿಕ್ರಮು. ಯಾವಾಗಿಂದ ಅಮ್ಮ ಮಗನ ಪ್ರೀತಿ ಶುರುವಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಕಾದು ನೋಡೋಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ಹಿಂಗೆ ನನಗೆ ಸಪೋರ್ಟ್ ಮಾಡಿ. Thank you so much and bye bye ಎಲ್ರಿಗೂ.